Precious children and grandchildren,
ಅಮೂಲ್ಯ ಮಕ್ಕಳೇ ಮತ್ತು ಮೊಮ್ಮಕ್ಕಳೇ,
today is your special day.
ಇಂದು ನಿಮ್ಮ ವಿಶೇಷ ದಿನವಾಗಿದೆ.
May God bless you on this Children's Day.
ಈ ಮಕ್ಕಳ ದಿನಾಚರಣೆಯಂದು ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Yes, this nation has brought you forth to be a shining light in the future.
ಭವಿಷ್ಯದಲ್ಲಿ ನೀವು ಹೊಳೆಯುವ ನಕ್ಷತ್ರಗಳಾಗುವುದಕ್ಕಾಗಿ ಈ ದೇಶ ನಿಮ್ಮನ್ನು ತಂದಿದೆ.
May your life be full of peace,
ನಿಮ್ಮ ಜೀವಿತ ಪೂರ್ಣ ಸಮಾಧಾನದಿಂದಿರಲಿ, ಒಳ್ಳೆಯ ಆರೋಗ್ಯದಿಂದ.
good health, and for your sake, may your parents be blessed.
ನಿಮ್ಮ ಕಾರಣದಿಂದ ನಿಮ್ಮ ತಂದೆ ತಾಯಿಗಳು ಆಶೀರ್ವಾದ ಹೊಂದಲಿ.
May you have wisdom, and may you shine as models before others with a righteous life.
ನಿಮಗೆ ಜ್ಞಾನವಿರಲಿ. ನೀತಿಯ ಜೀವಿತದಿಂದ ಬೇರೆಯವರ ಮುಂದೆ ಒಂದು ಮಾದರಿಯ ಜೀವಿತವನ್ನು ಜೀವಿಸಿರಿ.
You shall be a leader in your young age,
ನಿಮ್ಮ ಯೌವನ ಕಾಲದಲ್ಲಿಯ ನಾಯಕರಾಗಿರಿ.
and everyone will see the light shining in you, and they will praise God and also follow you.
ನಿಮ್ಮಲ್ಲಿ ಹೊಳೆಯುವಂಥ ಬೆಳಕು ಎಲ್ಲರೂ ನೋಡುವರು ಮತ್ತು ಕರ್ತನಿಗೆ ಸ್ತೋತ್ರ ಮಾಡುವರು ಮತ್ತು ಹಿಂಬಾಲಿಸುವರು.
May the Almighty God give you the grace to enjoy these blessings.
ಈ ಆಶೀರ್ವಾದ ಆನಂದಿಸುವುದಕ್ಕೆ ಸರ್ವಶಕ್ತನಾದ ದೇವರು ನಿಮಗೆ ಆಶೀರ್ವದಿಸಲಿ.
God bless you and happy Children's Day.
ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಮಕ್ಕಳ ದಿನಾಚರಣೆಯ ಶುಭಾಶಯಗಳು.